ನೀವು ಯಾವ ಕ್ವಶನ್ ಕೇಳ್ತೀರಿ?
ಸರ್, ಈಗ ನಿನ್ನೆ ಮೀಟ್ ಆಗಿದೆ
ಸರ್, ಈಗ ನಿನ್ನೆ DK Shivakumar ಅವರು
ನೋಡ್ರಿ,
ಇಲ್ಲ.
ಡಿಕೆ
ಪರ್ಸನ್
ನೋಡಿ,
ಸರ್ ಸರ್ ಮುಗಿಲಿ ಸರ್, ಒಂದೇ ಸರ್.
DK Shivakumar ಅವರು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್.
ಹಾ ಸರ್.
ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ ಅದನ್ನ.
ಅಲ್ಲ ಸರ್, ಈಗ ಅಲ್ಲ, AICC ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
AICC ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ ಹೊರತು AICC ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನು ವಿಶೇಷ ಅಂತ?
ಹೌದ್ರಿ, ನಾವು ಅವರು 40 ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತೀವಿ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ?
ಅಲ್ಲ ಸರ್, ಈಗ ಸಿಎಂ ಮತ್ತು ಡಿಸಿಎಂ ಮನೆಗೆ
ನೋಡಿ, ಏನಿಲ್ಲ, CM ಪ್ರತಿನಿಧಿ ಇಲ್ಲ, AICC ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು DCM ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. ಈಗ ನೀವೇನೋ ಒಂದು ಸುದ್ದಿ ಮಾಡ್ಲಿಕ್ಕೆ ಹೊಟ್ಟಿದ್ದೀರ ಅಷ್ಟೇ.
ಅಲ್ಲ, ಸರ್, ಬಹಳ ತಾಳ್ಮೆಯಿಂದ ಇರಿ ಅಂತೇಳಿ ಹೇಳಿದ್ರಿ ಡಿ ಕೆ
ಅಲ್ಲ ಸರ್, ತಾವು ಸೋನಿಯಾ ಗಾಂಧಿ ಅವ್ರ ಆಪ್ತರಿದ್ದೀರಿ.
ಇಲ್ಲ ಇಲ್ಲ, ನಾನು ಯಾರು ಹೇಳಲಿಕ್ಕೆ?
ಶಿವಕುಮಾರ್.
ಸಿ, ಅದನ್ನ ಹೇಳಲಿಕ್ಕೆ ನನಗೆ ಯಾಕೆ ಕೊಟ್ಟಿದ್ದಾರೆ ಯಾರಾದ್ರು? ಅವ್ರಿಗೆ ನಾನು ಹೆಂಗೆ ಹೇಳಲಿಕ್ಕೆ ಆಗ್ತದೆ? ನಾನು ಆ ಥರ ಏನು ಹೇಳೋದಿಲ್ಲ.
ಅಲ್ಲ ಸರ್, ಈ ಬಂಡಾಯ ಶಮನಕ್ಕೆ ಏನಾದ್ರು?
ಏನೂ ಇಲ್ಲ, ಮತ್ತೆ ಶಮನ ಏನಂತೆ?
ಸರ್, ದೆಹಲಿಗೆ
ನೀವು
ಅಲ್ಲ ಸರ್, ಬಂದಿದ್ದಲ್ಲ
ಹೋದ್ರೆ ಏನ್ ಸರ್ ಅರ್ಥ?
ನೋಡಿ, ಇದು ನೀವು ಏನ್ ಮಾಡ್ತೀರ, BJP ಅವ್ರದ್ದು ಮಾತು ಕೇಳ್ಕೊಂಡು ನೀವು ಬಂಡಾಯ ಗಿಂಡಾಯ ಎಲ್ಲ ಮಾಡ್ತಾ ಇದ್ದಾರೆ.
ದೆಹಲಿಗೆ ಹೋದ್ರೆ ಏನ್ ಅರ್ಥ ಸರ್? ಸರ್, ನೀವು
ಸರ್, 6 ಜನ DK Shivakumar ಬಣದ ಶಾಸಕರು, ಉದಯ ಕಡಲೂರು ನೇತೃತ್ವದಲ್ಲಿ 6 ಜನ ಶಾಸಕರು ಹೋಗಿದ್ದಾರೆ ದೆಹಲಿಗೆ.
ನೋಡಿ, ಯಾರು ನೋಡ್ರಿ, ಎಲ್ಲ ಕಾಂಗ್ರೆಸ್ ಶಾಸಕರು ಏನಿಲ್ಲ, ಅವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರೇ. ಕಾಂಗ್ರೆಸ್ ಅವರು ಒಂದು ಕುಟುಂಬ ಗೊತ್ತಾಯ್ತು.
ಸರ್, ಈಗ ಖರ್ಗೆ ಅವ್ರ ಮನೆಗೆ ಹೋಗಿದ್ರಿ, ಆಮೇಲೆ ಅವ್ರು ನಿಮ್ಮ ಹತ್ರ ಬಂದ್ರೆ ಏನ್ ಅರ್ಥ ಸರ್?
ಅಲ್ಲ
ನೋಡಿ, ಖರ್ಗೆ ಅವರು ನಮ್ಮ AICC president meet ಮಾಡ್ತಾರೆ.
ಹೌದು ಸರ್. ಯಾಕ ಈಗ DK Shivakumar ಇಷ್ಟನೇ ತಿರುಗಾಡ್ದ, ಈಗ ಜಾಸ್ತಿ ತಿರುಗಾಡ್ತಾ ಇದಾರೆ, ಓಡಾಟ ಮಾಡ್ತಾ ಇದಾರೆ, MLAಗಳು ಭೇಟಿ ಆಗ್ತಿದಾರೆ, ಯಾಕೆ ಸರ್?
ನೋಡಿ, ನೀವು ನೋಡ್ರಿ, ನೀವು ಏನೇ ಮಾಡಿದ್ರು ಈ ಟೀ ಕಪ್ ಅಲ್ಲಿ ಇದು ಸ್ಟ್ರಾಂಗ್ ಮಾಡಿದಂಗೆ ಅಷ್ಟೇ, ಏನಿಲ್ಲ. DK Shivakumar ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಜೊತೆಲೇ ಇದ್ದೀವಿ.
ಈಗ ಸಿದ್ದರಾಮಯ್ಯ ಮುಂದುವರಿತಾರ ಸರ್?
ಸರ್, ನಾಯಕತ್ವ ಬದಲಾವಣೆ
ಹಾಗಾದ್ರೆ ಸರ್, ಸಿದ್ದರಾಮಯ್ಯ ಮುಂದುವರಿತಾರ?
ನೋಡ್ರಿ, ನಿಮ್ಗೆ ನೋಡಿ, ನೀವು ಬುದ್ಧಿವಂತರು.
ಸರ್, 5 ವರ್ಷ CM ಆಗಿರ್ತಾರ ಸಿದ್ದರಾಮಯ್ಯ?
ಅದ್ ನೀವು ನನ್ನ ಬಾಯಿಂದ ಏನೋ ಎಳ್ಸಲಿಕ್ಕೆ ಪ್ರಯತ್ನ ಮಾಡ್ತೀರ, ನನ್ನ ಕೈಯಿಂದ ಎಳ್ಸಿಕ್ಕುದು.
ಅಲ್ಲ sir, sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.